ನಮಸ್ಕಾರ, welcome back to the channel Noolu creations. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ರೀತಿಯಾದ ಖಂಡ್ ಫ್ಯಾಬ್ರಿಕ್ ಸಿಗತ್ತೆ ನಿಮಗೆ. ಅಂಗಡಿಗಳಲ್ಲೆಲ್ಲ ಹೋದರೆ ಇದು ಮೀಟರ್ ಲೆಕ್ಕದಲ್ಲಿ ಕೂಡ ಕೊಡ್ತಾರೆ. ಸೊ ಇಂಥ ಒಂದು ಖಂಡ್ ಫ್ಯಾಬ್ರಿಕನ್ನು ಇವತ್ತು ಯೂಸ್ ಮಾಡಿ ನಾನು 3 ವಸ್ತುಗಳನ್ನು ಮಾಡ್ತಾ ಇದ್ದೀನಿ. ಈ 3 ವಸ್ತುಗಳು ಕೂಡ ತುಂಬಾ ನೀವು ಈಸಿಯಾಗಿ ಮಾಡ್ಕೊಳ್ಬಹುದು. ನೀವು ಬಿಗಿನರ್ಸ್ ಆದರೂ ಕೂಡ ನಮ್ಮ ವೀಡಿಯೋಸನ್ನು ಫಾಲೋ ಮಾಡಿಕೊಂಡ್ರೆ ಆರಾಮಾಗಿ ಹೊಲ್ಕೊಳ್ಬಹುದು. ಸೊ ವಿಡಿಯೋವನ್ನು ನೋಡೋಕ್ಕಿಂತ ಮುಂಚೆ ನಂದು ಒಂದು ರಿಕ್ವೆಸ್ಟ್ ಇದೆ, ಯಾರೆಲ್ಲ ಮೊದಲನೇ ಸಲ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಇವತ್ತಿನ purse ಮಾಡೋದಕ್ಕೆ ನಾನು ತಗೊಂಡಿರುವಂತಹ ಬಟ್ಟೆಯ ಅಳತೆ 9.5 ಇಂಚು ಅಗಲ ಇದೆ, ಹಾಗೆ 12 ಇಂಚು ಉದ್ದ ಇದೆ. ಇಲ್ಲಿ ಒಂದ್ ಸೈಡು ಬಾರ್ಡರ್ ಇದೆ, ಮತ್ತೊಂದು ಸೈಡು ಪ್ಲೇನ್ ಇರೋದನ್ನ ತಗೊಂಡಿದ್ದೀನಿ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ, ಇದಕ್ಕೆ ನಾನು ಕ್ಯಾನ್ವಾಸ್ ಅನ್ನ ಬಳಸಿ ಹೊಲಿತಾ ಇರೋದು. ಯಾಕಂದ್ರೆ ಕ್ಯಾನ್ವಾಸ್ ಒಳ್ಳೆ ಸ್ಟಿಫ್ನೆಸ್ ಕೊಡುತ್ತೆ, ಅದಕ್ಕೋಸ್ಕರ hand purse ಅಲ್ವಾ, ಹಂಗಾಗಿ. ಸೊ ನಾನು ಕ್ಯಾನ್ವಾಸ್ ಹಾಕಿ ಐರನ್ ಮಾಡ್ಕೊಂಡಿದ್ದಾದ ನಂತರ ಲೈನಿಂಗ್ ಬಟ್ಟೆಯನ್ನು ಸೇರಿಸಿ ಸ್ಟಿಚ್ ಮಾಡಿದ್ದೀನಿ. ಸೊ ಮೂರನ್ನು ಸ್ಟಿಚ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಬಾರ್ಡರ್ ಇಲ್ಲದೆ ಇರೋ ಕಡೆ 1.5 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಅಲ್ಲಿ ನಾನು ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿದಾದ ನಂತರ ಇಲ್ಲಿ ನಾನು ಜಿಪ್ ಅನ್ನ ಅಟ್ಯಾಚ್ ಮಾಡ್ತೀನಿ. ಸೊ ಜಿಪ್ ಅನ್ನ ಅಟ್ಯಾಚ್ ಮಾಡೋದು ಡೀಟೇಲ್ ಆಗಿ ಒಂದು ವಿಡಿಯೋವನ್ನ ಈಗಾಗಲೇ ಪೋಸ್ಟ್ ಮಾಡಿದ್ದೀನಿ, ಬೇಕಿದ್ದವರು ಚೆಕ್ ಮಾಡ್ಬೋದು. ಏನ್ ಮಾಡ್ಬೇಕು ಅಂದ್ರೆ, ಈ ಜಿಪ್ ಅನ್ನ ಈ ರೀತಿಯಾಗಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದಾಯ್ತು. ನೋಡಿ, ಹಿಂಗ್ ಕಾಣಿಸ್ತಿದೆ. ನೆಕ್ಸ್ಟ್ ಇವಾಗ ರನ್ನರ್ ಅನ್ನ ಇನ್ಸರ್ಟ್ ಮಾಡ್ಕೊಳ್ತಾ ಇದ್ದೀನಿ. ರನ್ನರ್ ಕೂಡ ಇನ್ಸರ್ಟ್ ಮಾಡಿದಾದ ನಂತರ ನೆಕ್ಸ್ಟ್ ಸ್ಟೆಪ್ ಏನು ಅಂದ್ರೆ, ಹಿಂದ್ಗಡೆ ಬಟ್ಟೆ ಬೇಕು ಅಂದ್ರೆ ಒಂದು ಪಾಕೆಟ್ ರೆಡಿ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ಈಗ ನಾನಿಲ್ಲಿ ಈ purse ಎಷ್ಟು ಇದೆ ಅದರ ಅರ್ಧದಷ್ಟು ಬಟ್ಟೆಯನ್ನ ತಗೊಳ್ತೀನಿ. ಇಲ್ಲಿ ಸೆಂಟರ್ ಅನ್ನ ಮಾರ್ಕ್ ಮಾಡ್ಕೊಂಡೆ. ಸೆಂಟರ್ ಮಾರ್ಕ್ ಮಾಡಿದಾದ ನಂತರ ಆ ಸೆಂಟರಿನಿಂದ ಒಂದು 1/4 ಇಂಚು ಜಾಸ್ತಿ ಆಗುವಷ್ಟು ಬಟ್ಟೆಯನ್ನ ತಗೊಂಡಿದ್ದೀನಿ. ಸೊ ಈ ರೀತಿಯಾಗಿ ನಾಲ್ಕು ಕಡೆಗೂ ಸ್ಟಿಚ್ ಮಾಡ್ಕೊಳ್ತೀನಿ. ಸ್ಟಿಚ್ ಮಾಡಿದಾಯ್ತು. ಇವಾಗ ನೋಡಿ, ಒಂದು ಪಾಕೆಟು ರೆಡಿ ಇದೆ. ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ, ಇಲ್ಲಿ ಮೇನ್ ಜಿಪ್ ಒಂದು ಅಟ್ಯಾಚ್ ಮಾಡಬೇಕು. ಅದಕ್ಕೆ ಈ ಬಾರ್ಡರ್ ಪಾರ್ಟ್ ಏನಿದೆ ಅಲ್ಲಿ ಈ ರೀತಿಯಾಗಿ ಜಿಪ್ ಅನ್ನ ಇಡ್ತಾ ಸ್ಟಿಚ್ ಮಾಡ್ಕೊಳ್ಬೇಕು. ಜಿಪ್ಪಿನ ಅಳತೆಯನ್ನ ನಾನು ತಿಳಿಸ್ತಾ ಇಲ್ಲ, ಯಾಕಂದ್ರೆ purse ಎಷ್ಟು ಅಳತೆ ಇದೆಯೋ ಅದೇ ಅಳತೆಗೆ ನಾವು ಜಿಪ್ ಕಟ್ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ ಅಲ್ವಾ. ಹಂಗಾಗಿ ಈಗ ನಾನು ಎರಡೂ ಕಡೆಗೂ ಜಿಪ್ಪನ್ನ ಅಟ್ಯಾಚ್ ಮಾಡ್ಕೊಂಡಿದ್ದಾಯ್ತು. ನಂತರ ಇವಾಗ ರನ್ನರ್ ಅನ್ನ ಇನ್ಸರ್ಟ್ ಮಾಡ್ಕೊಳ್ತಾ ಇದ್ದೀನಿ. ರನ್ನರ್ ಕೂಡ ಇನ್ಸರ್ಟ್ ಮಾಡಿದ್ದಾಯ್ತು. ನೆಕ್ಸ್ಟ್ ಇವಾಗ ಇದನ್ನ ಉಲ್ಟಾ ಮಾಡ್ಕೊಳ್ಳೋಣ. ಉಲ್ಟಾ ಮಾಡ್ಕೊಂಡು ನೀಟಾಗಿ ಸೆಟ್ ಮಾಡಬೇಕು. ಸದ್ಯಕ್ಕೆ ಅದನ್ನ ಸ್ವಲ್ಪ ಸೈಡಲ್ಲಿ ಇಡೋಣ. ಇಲ್ಲಿ ಒಂದು ಸ್ಟ್ರಾಪ್ ಅನ್ನ ತಗೊಂಡಿದ್ದೀನಿ. ಇದರ ಅಳತೆ 14 ಇಂಚು ಉದ್ದ ಇದೆ, ಹಾಗೆ 2 ಇಂಚು ಅಗಲ ಇದೆ. ಇದನ್ನ 4 ಫೋಲ್ಡ್ ಮಾಡಿಬಿಟ್ಟು ಒಂದು ಸ್ಟ್ರಾಪ್ ಅನ್ನ ರೆಡಿ ಮಾಡ್ಕೊಳ್ತೀನಿ.
ನಾನು ಆಗ್ಲೇ ಹೇಳ್ದಾಗೆ ಇದು ಬಿಗಿನರ್ ಫ್ರೆಂಡ್ಲಿ ಆಗಿದೆ. ನೀವು stitching ಗೆ ಹೊಸಬರಾದ್ರೂ ಆರಾಮಾಗಿ ಇದನ್ನ ನನ್ನ ಟ್ಯುಟೋರಿಯಲ್ ನೋಡ್ಕೊಂಡು ಮಾಡ್ಕೊಳ್ಬಹುದು. ಈಗ ಸ್ಟ್ರ್ಯಾಪು ರೆಡಿ ಆಯ್ತು. ನೆಕ್ಸ್ಟ್ ಇದನ್ನ ಈ ರೀತಿ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಯಾವ್ದಾದ್ರೂ ಒಂದ್ ಸೈಡಲ್ಲಿ ಈ ರೀತಿಯಾಗಿ ಅದನ್ನ ಹಾಕಿ ಸೆಟ್ ಮಾಡಬೇಕು. ಈಗ ನೀಟಾಗಿ ಎರಡು ಸೈಡ್ಸು ಎರಡೆರಡು ಸ್ಟಿಚ್ ಹಾಕಿದ್ರೆ ಆಯ್ತು. ಈಗ ನಾನು ಡಬಲ್ ಸ್ಟಿಚ್ ಹಾಕಿ ಇದನ್ನ ಫಿನಿಶ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದಾರ ದಾರ ಕಾಣಿಸ್ತಾ ಇದೆ, ಅದಕ್ಕೋಸ್ಕರ ನಾನಿಲ್ಲಿ ಪೈಪಿಂಗ್ ಮಾಡಿ ಮತ್ತೆ ಇದನ್ನ ನೀಟ್ ಫಿನಿಶ್ ಮಾಡ್ತೀನಿ. ಸೊ ಪೈಪಿಂಗ್ ಮಾಡೋದು ಕೂಡ ಈಗಾಗಲೇ ಡೀಟೇಲ್ ವಿಡಿಯೋವನ್ನ ಹಾಕಿದ್ದೀನಿ, ಚೆಕ್ ಮಾಡಿ. ಸೊ ಎರಡೂ ಕಡೆಗೂ ನಾನು ಈ ರೀತಿಯಾಗಿ ಪೈಪಿಂಗ್ ಮಾಡಿ ಇದನ್ನ ಫಿನಿಶ್ ಮಾಡ್ಕೊಂಡೆ. ಇವಾಗ ಇದನ್ನ ಸೀದಾ ಮಾಡ್ಕೊಳ್ಳೋ ಸಮಯ. ಸುಂದರವಾದ ಕಣ್ ಫ್ಯಾಬ್ರಿಕ್ಕಿನ purse ರೆಡಿ ಇದೆ. ರೀತಿಯಾದ ಚಿಕ್ಕ ಚಿಕ್ಕ ಬಟ್ಟೆಯನ್ನು ಉಪಯೋಗಿಸಿ ಒಂದು ಸುಂದರವಾದ ವಸ್ತುವನ್ನ ಮಾಡೋಣ. ಹಾಗೆ ಇದರ ಅಳತೆ 5 ಬೈ 5 ಇಂಚ್ ಇದೆ. ನಾನಿಲ್ಲಿ ಈ ಬಟ್ಟೆಗೆ ಬೇಕಾಗಿರೋ ಹಾಗೆ ಲೈನಿಂಗ್ ಬಟ್ಟೆಯನ್ನು ಕೂಡ ತಗೊಂಡಿದ್ದೀನಿ, ಸೇಮ್ ಅದೇ ಅಳತೆ ಇದು. ಹಾಗೆ ನಾನಿಲ್ಲಿ ಸ್ಪಾಂಜ್ ಅನ್ನು ಕೂಡ ತಗೊಂಡಿದ್ದೀನಿ. ನಿಮ್ಮ ಹತ್ರ ಸ್ಪಾಂಜ್ ಇಲ್ದಿದ್ರೆ ರೈಸ್ bag ಅನ್ನ ಬಳಸಿ. ಹಾಗೆ ನಾನು ಎರಡು ಬಟ್ಟೆಗಳಿಗೂ ಇದೇ ರೀತಿಯಾಗಿ ಸ್ಪಾಂಜ್ ಮತ್ತೆ ಲೈನಿಂಗ್ ಬಟ್ಟೆಯನ್ನ ತಗೊಂಡು ನಾಲ್ಕು ಕಡೆಗೂ ಸ್ಟಿಚ್ ಅನ್ನ ಹಾಕಿ ಇದನ್ನ ಒಂದು ಸಿಂಗಲ್ ಪೀಸ್ ಆಗಿ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ನೀಟಾಗಿ ನಾಲ್ಕು ಕಡೆಗೂ ಸ್ಟಿಚ್ ಅನ್ನ ಹಾಕೊಳ್ಬೇಕು. ಲೈನಿಂಗ್ ಬಟ್ಟೆ ಮತ್ತೆ ಸ್ಪಾಂಜು ಒಂಚೂರು ಎಕ್ಸ್ಟ್ರಾ ತಗೊಂಡ್ರೆ ಏನು ತೊಂದರೆ ಇಲ್ಲ, ಆಮೇಲೆ ಹೇಗಿದ್ರು ನಾವು ಕಟ್ ಮಾಡಿ ತೆಕ್ಕೊಳ್ಬಹುದಲ್ವಾ, ಕಡಿಮೆ ಆದ್ರೆ ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ. ಈಗ ನಾನು ಎರಡು ಪೀಸಸ್ ಅನ್ನು ರೆಡಿ ಮಾಡ್ಕೊಂಡಿದ್ದಾಯ್ತು. ಹಾಗೆ ಎಕ್ಸ್ಟ್ರಾ ಬಟ್ಟೆಯನ್ನೆಲ್ಲ ಕಟ್ ಮಾಡ್ಕೊಂಡೆ. ನೆಕ್ಸ್ಟ್ ಏನ್ ಮಾಡ್ತೀನಿ ಅಂದ್ರೆ ಇದರಲ್ಲಿ ಯಾವ್ದಾದ್ರು ಒಂದು ಬಟ್ಟೆಯನ್ನ ಚೂಸ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಬಾರ್ಡರ್ ಇರುವಂತ ಪೀಸನ್ನ ಚೂಸ್ ಮಾಡ್ಕೊಂಡೆ. ನಂತರ ಅದನ್ನ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಅಲ್ಲಿ ನಾನು ಕಟ್ಟನ್ನ ಮಾಡ್ಕೊಳ್ತೀನಿ. ಹೀಗೆ ಕಟ್ ಮಾಡ್ಕೊಂಡು ನಂತರ ನಾನಿಲ್ಲಿ ಜಿಪ್ ಅನ್ನ ಅಟ್ಯಾಚ್ ಮಾಡ್ತೀನಿ. ಇದೊಂದು ಸಿಂಪಲ್ ಆಗಿರುವಂತಹ ಹಾಗೆ ರಿಟರ್ನ್ ಗಿಫ್ಟ್ಗೆ ಐಡಿಯಲ್ ಆಗಿರುವಂತಹ purse ಇದು. ನೀವು ಬರ್ಡೇಗೆ ರಿಟರ್ನ್ ಗಿಫ್ಟ್ ಏನಾದರೂ ಕೊಡೋದಿದ್ರೆ ಅಥವಾ ಅರಿಶಿನ ಕುಂಕುಮ ಕೊಡ್ಬೇಕಾದ್ರೆ ಈ ರೀತಿಯಾದ ಪೌಚಸ್ಗಳನ್ನ ಹೊಲಿದು ಕೊಟ್ರೆ ಕಾಯಿನ್ಸ್ ಆರ್ಗನೈಸ್ ಮಾಡೋದಕ್ಕೆ ಅಥವಾ ಚಿಕ್ಕ ಪುಟ್ಟ ಇಯರ್ ಫೋನ್ಸ್ ಇರ್ಬೋದು, ಇದನ್ನೆಲ್ಲ ಪೆನ್ ಡ್ರೈವ್ಸು ಇದೆಲ್ಲ ಚೆನ್ನಾಗಿ ಆರ್ಗನೈಸ್ ಮಾಡ್ಕೊಳ್ಳೋದಕ್ಕೆ ಆಗತ್ತೆ. ನಾನಿಲ್ಲಿ ಎರಡೂ ಕಡೆಗೂ ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಂಡಿದ್ದಾಯ್ತು. ಹಾಗೆ ಇವಾಗ ರನ್ನರ್ ಅನ್ನು ಕೂಡ ಇನ್ಸರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ರನ್ನರ್ ಒಂದ್ಸಲ ತೆಗೆದ್ಬಿಟ್ಟು ಮತ್ತೊಮ್ಮೆ ಹಾಕೋದ್ರಿಂದ ನಮಗೆ stitching ಮಾಡುವಾಗ ತುಂಬಾನೇ ಈಸಿ ಆಗತ್ತೆ. ಯಾಕಂದ್ರೆ ಎರಡು ಕಡೆಗೂ ಜಿಪ್ ಜಾಯಿಂಟ್ ಇದ್ರೆ ಸ್ಟಿಚ್ ಹಾಕ್ಬೇಕಾದ್ರೆ ತುಂಬಾನೇ ಈಸಿ. ಹಾಗೆ ನಾನು ಇಲ್ಲೊಂದು ಸ್ಟ್ರ್ಯಾಪ್ ಮಾಡೋದಕ್ಕೋಸ್ಕರ 1 ಇಂಚ್ ಅಗಲ ಹಾಗೆ ಆಲ್ಮೋಸ್ಟ್ ಒಂದು 5 ಇಂಚು ಉದ್ದದ ಒಂದು ಬಟ್ಟೆಯನ್ನ ತಗೊಂಡಿದ್ದೀನಿ. ಅದನ್ನ ಈ ಪ್ರಕಾರವಾಗಿ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಒಂದು ಸ್ಟಿಚ್ ಅನ್ನ ಹಾಕೊಳ್ತೀನಿ. ಅದಾದ್ಮೇಲೆ ಏನ್ ಮಾಡ್ತೀನಿ, ಈ ಒಂದು ಸ್ಟ್ರಾಪ್ ಅನ್ನ ಯಾವ್ದಾದ್ರು ಒಂದು ಎಡ್ಜಸ್ಗೆ ನಾಲ್ಕು ಮೂಲೆಗಳಲ್ಲಿ ಯಾವ್ದಾದ್ರು ಒಂದು ಮೂಲೆಗೆ ಈ ರೀತಿಯಾಗಿ ಇಟ್ಕೊಂಡು ಸ್ಟಿಚ್ ಅನ್ನು ಹಾಕೊಳ್ತೀನಿ.
ಅದಾದಮೇಲೆ ನಾನಿಲ್ಲಿ ಉಳಿದಂತೆ ಉಳಿದಿರೋ 4 ಕಡೆಗೂ ಡಬಲ್ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡು ಈ ಒಂದು ಪೌಚನ್ನು ಫಿನಿಶ್ ಮಾಡ್ಕೊಳ್ತೀನಿ. ಈಗ ಇದನ್ನು ಸೀದಾ ಮಾಡ್ಕೊಳ್ಳೋಣ. ಸೀದಾ ಮಾಡ್ಕೊಂಡಿದ್ಮೇಲೆ ನೋಡಿ, ತುಂಬಾನೇ ಸಿಂಪಲ್ ಆಗಿ ಈಸಿಯಾಗಿ ಒಂದು 10 ನಿಮಿಷದಲ್ಲೇ ಹೊಲಿಬಹುದಾದಂಥ coin pouch ready to use ಇದೆ. ತುಂಬಾನೇ ಯೂಸ್ಫುಲ್ ಇದು. ನಾವು ದೊಡ್ಡ ದೊಡ್ಡ ಕ್ಯಾರಿ bag, hand bag ಎಲ್ಲ ತಗೊಂಡಾಗ ಒಂದು ಚಿಕ್ಕ ಈ ರೀತಿಯಾದ ಪೌಚಲ್ಲಿ ಕಾಯಿನ್ಸ್ ಅನ್ನ ಇಟ್ಕೊಂಡ್ರೆ ತಕ್ಷಣ ನಮಗೆ ಕೈಗೆ ಸಿಕ್ಕಿರತ್ತೆ.
ಮೊದಲನೇದಾಗಿ ನಾನು ಈ ಥರದ ಒಂದು ಕಣ್ ಫ್ಯಾಬ್ರಿಕನ್ನು ತೊಗೊಂಡಿದ್ದೀನಿ. ವಿತ್ ಬಾರ್ಡರೇ ತೊಗೊಂಡಿದ್ದೀನಿ. ಒಂದು ಸೈಡ್ ಬಾರ್ಡರ್ ಇದೆ, ಒಂದು ಸೈಡು ಬಾರ್ಡರ್ ಇಲ್ಲ. ಹಾಗೆ ಇದರ ಅಳತೆ ಹೇಳಬೇಕು ಅಂದರೆ 7 ಇಂಚು ಅಗಲ ಇದೆ, ಹಾಗೆ 18 ಇಂಚು ಉದ್ದ ಇದೆ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಇದನ್ನು ಕರೆಕ್ಟಾಗಿ ಈ ರೀತಿಯಾಗಿ ಸೆಂಟರಲ್ಲಿ ಫೋಲ್ಡ್ ಮಾಡ್ಕೊಳ್ತೀನಿ, ಬಾರ್ಡರ್ ಎಲ್ಲಿದೆಯಲ್ಲ ಆ ಕಡೆಗೆ. ಆಮೇಲೆ ಈ ಥರದ ಒಂದು ಕರ್ವ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ಸಲ ಪಿನ್ನನ್ನು ಹಾಕೊಂಡ್ಬಿಟ್ರೆ ಅದು ಬಟ್ಟೆ ಸರಿದಾಡೋದಿಲ್ಲಲ್ಲ, ಹಾಗಾಗಿ ನಮಗೆ ಮಾರ್ಕ್ ಮಾಡೋಕ್ಕೆ ಈಸಿ ಆಗುತ್ತೆ. ಈ ಥರ ಒಂದು ಕರ್ವನ್ನು ಮಾರ್ಕ್ ಮಾಡಿಕೊಂಡು ನಂತರ ಅದೇ ಪ್ರಕಾರವಾಗಿ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇದು ಓಪನ್ ಮಾಡಿದ ಮೇಲೆ ಈ ಥರ ಕಾಣಿಸ್ತಾ ಇದೆ. ನೆಕ್ಸ್ಟು ನಾನು ಇದಕ್ಕೆ ಸ್ಪಾಂಜು ಅಥವಾ ಅಲ್ಲ ರೈಸ್ bag ಯಾವುದನ್ನು ಬಳಸ್ತಿಲ್ಲ. ನೀವು ಬೇಕಿದ್ರೆ ಬಳಸಬಹುದು. ನಾನು ಜಸ್ಟ್ ಬಟ್ಟೆಯಲ್ಲೇ ಮಾಡೋಣ ಅಂತ, ಮಾಡೋದನ್ನು ತೋರಿಸೋಣ ಅಂತ ಹೀಗೆ ಮಾಡ್ತಾ ಇದ್ದೀನಿ. ಈಗ ಇದಕ್ಕೆ ಅದೇ ಅಳತೆಯ ಒಂದು ಲೈನಿಂಗ್ ಬಟ್ಟೆಯನ್ನು ತೊಗೊಂಡು ಈ ಕಣ್ ಫ್ಯಾಬ್ರಿಕ್ ಏನಿದೆ ಅದನ್ನು ಉಲ್ಟಾ ಇಟ್ಕೊಳ್ಬೇಕು. 4 ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಜಾಗವನ್ನು ಓಪನ್ ಬಿಟ್ಕೊಳ್ಬೇಕು. ಅಲ್ಲಿ ನಾವು ಸ್ಟಿಚ್ಚನ್ನು ಹಾಕಬಾರ್ದು. ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಈ ಪ್ರಕಾರವಾಗಿ ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ಈಗ ನಾನು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾಯಿತು. ಎಕ್ಸ್ಟ್ರಾ ಕಾಣುವಂಥ ಬಟ್ಟೆಗಳನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಯಾವಾಗಲೂ ಅಷ್ಟೇ ಲೈನಿಂಗ್ ಬಟ್ಟೆನ ಒಂಚೂರು ಎಕ್ಸ್ಟ್ರಾ ತೊಗೊಂಡ್ರೆ ಏನು ತೊಂದರೆ ಇಲ್ಲ, ನೀವೇ ಕಟ್ ಮಾಡಿ ತೆಗಿಬೋದಲ್ವ. ಕರೆಕ್ಟ್ ಅಷ್ಟೇ ತೊಗೊಂಡಾಗ ಕೆಲವೊಮ್ಮೆ ಕಡಿಮೆ ಬೀಳುತ್ತೆ, ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಒಂದು ಅರ್ಧ ಅರ್ಧ ಇಂಚ್ ಎಲ್ಲ ಕಡೆಗೂ ಜಾಸ್ತಿ ತೊಗೊಂಡ್ರೆ ಏನು ತೊಂದರೆ ಇಲ್ಲ. ಈಗ ನಾನು ಈ ಓಪನ್ ಬಿಟ್ಕೊಂಡಿದ್ನಲ್ಲ ಆ ಜಾಗದಿಂದ ಇದನ್ನು ಸೀದಾ ಮಾಡಿಕೊಂಡು ಓಪನ್ ಇರುವಂಥ ಜಾಗ ಕೂಡ ಕ್ಲೋಸ್ ಆಗಬೇಕು, ಆ ಥರ ನೋಡಿಕೊಂಡು ಉಳಿದಿರುವಂಥ 4 ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾದ ನಂತರ ನಾನೇನು ಮಾಡ್ತಿದ್ದೀನಿ, ಇಲ್ಲಿ ಒಂದು ಮೊಬೈಲನ್ನು ಇಟ್ಕೊಂಡು ಒಂದು ಅಳತೆಯನ್ನು ತೊಗೊಳ್ತಿದ್ದೀನಿ. ಅಂದರೆ ಎಲ್ಲಿಗೆ ನಾನು ಈ ಥರ ಕ್ಲೋಷರನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂಥೇಳಿ. ಈಗ ನಾವು ಎಷ್ಟು ಉದ್ದಕ್ಕೆ ಬೇಕೋ ಆ ರೀತಿ ನಮ್ಮ ಕೈಯಲ್ಲೇ ಇದೆ ಅಲ್ವಾ, ಆ ಥರ ನೋಡಿಕೊಂಡು ಕ್ಲೋಷರ್ ಮಾಡ್ಬೋದಲ್ವ. ಹಾಗಾಗಿ ನಾನಿಲ್ಲಿ ಕರೆಕ್ಟಾಗಿ ಮೊಬೈಲ್ ಹಿಡಿಬೇಕು ಆ ಥರ ನೋಡಿಕೊಂಡೆ ಇಲ್ಲಿ ಮಾರ್ಕ್ ಮಾಡಿಕೊಂಡೆ, ಎರಡು ಕಡೆಗೂ ಫೋಲ್ಡ್ ಮಾಡಿ ಮಾರ್ಕ್ ಮಾಡಿಕೊಂಡೆ. ಇದಾದಮೇಲೆ ನಾನು ಈ ಒಂದು ಪ್ರಾಡಕ್ಟ್ ಮಾಡೋದಕ್ಕೆ ಈ ಥರದ ವೆಲ್ಕ್ರೋವನ್ನು ಬಳಸ್ತಾ ಇದ್ದೀನಿ. ವೆಲ್ಕ್ರೋಗಳು ನಿಮಗೆ ಆರಾಮಾಗಿ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ಈಗ ಫಸ್ಟಿಗೆ ನಾನಿಲ್ಲಿ ಒಂದು ಕಡೆ ಮಾರ್ಕ್ ಮಾಡಿಕೊಂಡೆ, ಅಂದರೆ ಬಾರ್ಡರ್ ಇರೋ ಕಡೆ ನಾನು ಕ್ಲೋಷರ್ ಮಾಡ್ತಾಯಿದ್ದೀನಿ. ಸೊ ಅಲ್ಲಿ ಒಂದು ಮಾರ್ಕನ್ನು ಮಾಡಿಕೊಂಡೆ. ಹಾಗೆ ಅದನ್ನೇ ಈ ಥರ ಟ್ರೇಸ್ ಮಾಡಿಕೊಂಡಾಗ ಇಲ್ಲೂ ಕೂಡ ಒಂದು ಮಾರ್ಕ್ ಬರುತ್ತೆ. ಸೊ ಅದನ್ನು ಕೂಡ ನಾನಿಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಈ ಥರದ ಒಂದು ವೆಲ್ಕ್ರೋವನ್ನು ಇವಾಗ ತೊಗೊಂಡು ಎರಡೂ ಕಡೆಗೂ ಇದನ್ನು ಅಟ್ಯಾಚ್ ಮಾಡ್ಕೊಳ್ತೀನಿ.
ಮೊದಲನೇದಾಗಿ ವೆಲ್ಕ್ರೋವನ್ನು ಅಟ್ಯಾಚ್ ಮಾಡಿಕೊಂಡು ನಂತರ ನಾವು ಮುಂದಿನ ಕೆಲಸವನ್ನು ಮಾಡಬಹುದು. ಈಗ ನಾನು ವೆಲ್ಕ್ರೋವನ್ನು ಅಟ್ಯಾಚ್ ಮಾಡ್ಕೊಂಡು ಬಂದೆ ನೋಡಿ, ಈ ಥರ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ನಾನು ಮುಂಚೆನೇ ಮೊಬೈಲ್ ಇಟ್ಕೊಂಡು ಅಳತೆ ಮಾಡ್ಕೊಂಡಿದ್ದೆಲ್ಲ ಅಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಅಲ್ಲಿವರೆಗೂ ಈ ಥರ ಫೋಲ್ಡ್ ಮಾಡಿಬಿಟ್ಟು ಎರಡೂ ಕಡೆಗೂ ಡಬಲ್ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ನಾವು ಮುಂಚೆನೇ ಏನು ಅಂದರೆ ಫಿನಿಶಿಂಗ್ ಮಾಡ್ಕೊಂಡಿರೋದ್ರಿಂದ ಈ ಥರ ಮಾಡಿದರೂ ಸಾಕಾಗುತ್ತೆ. ಈಗ ನಾನು ಇದಕ್ಕೆ ಒಂದು ಬೆಲ್ಟನ್ನು ಮಾಡಲಿಕ್ಕೋಸ್ಕರ ಕಣ್ ಫ್ಯಾಬ್ರಿಕ್ಕಿಂದ ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ಇಂಚ್ ಅಗಲ ಇದೆ, 46 ಇಂಚು ಉದ್ದ ಇದೆ. ಉದ್ದ ಬೇಕಾದರೆ ಇನ್ನೊಂದು 10 ಇಂಚು ಜಾಸ್ತಿ ತೊಗೊಂಡ್ರೆ ನಿಮ್ಗೆ ಇನ್ನೂ ಜಾಸ್ತಿ ಉದ್ದ ಬರುತ್ತೆ. ನನಗಿಷ್ಟು ಸಾಕು ಅಂತ ಅನ್ನಿಸ್ತು. ಈಗ ಇದನ್ನು ಡಬಲ್ ಫೋಲ್ಡ್ ಮಾಡಬೇಕು ನೋಡಿ. ಈ ಥರ ಫೋಲ್ಡ್ ಮಾಡಿ ತಿನ್ನಾಗಿರುವಂಥ ಒಂದು ಸ್ಟ್ರ್ಯಾಪು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ತಿಕ್ ಮಾಡ್ಕೊಳ್ತಾ ಇಲ್ಲ ನಾನು ಇದಕ್ಕೆ. ನೋಡಿ, ಇವಾಗ ನಂದು ಸ್ಟ್ರ್ಯಾಪು ರೆಡಿ ಆಯಿತು. ಹಾಗೆ ನಮ್ಮದು ಈ ಒಂದು ಬೇಸ್ ಕೂಡ ರೆಡಿ ಇದೆ. ನೆಕ್ಸ್ಟ್ ಈ ಒಂದು ಬೆಲ್ಟನ್ನು ಇದಕ್ಕೆ ಅಟ್ಯಾಚ್ ಮಾಡಬೇಕಾಗಿರೋದಷ್ಟೇ. ತುದಿ ಕಡೆ ಏನು ಮಾಡಬೇಕು, ಒಂದು 1/4 ಇಂಚು ಫೋಲ್ಡ್ ಮಾಡಿ ನಂತರ ನೋಡಿ ಎರಡು ಮಧ್ಯದಲ್ಲಿ, ಅಂದರೆ ನಾವು ಜಾಯಿನ್ ಮಾಡಿರ್ತೀವಲ್ಲ ಅದರ ಮಧ್ಯದಲ್ಲಿ ಈ ಥರ ಇಟ್ಕೊಂಡು ಸ್ಟಿಚ್ಚನ್ನು ಹಾಕಬೇಕು. ಎರಡೂ ಕಡೆಗೂ ಇದೇ ರೀತಿಯಾಗಿ ಮಾಡಿಕೊಂಡ್ರೆ ಆಯಿತು. ಈ ಒಂದು ಸ್ಟಿಚ್ಚನ್ನು ನಿಮಗೆ ಮಷೀನಲ್ಲಿ ಹಾಕೋಕ್ಕಾಗಿಲ್ಲ ಅಂದರೆ ಕೈಯಲ್ಲಿ ಕೂಡ ಗಟ್ಟಿಯಾಗಿ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಈಗ ನಾನು ಸ್ಟಿಚ್ಚನ್ನು ಫಿನಿಶ್ ಮಾಡಿಕೊಂಡೆ ನೋಡಿ, ಈ ಥರ ಕಾಣಿಸ್ತಾ ಇದೆ. ಸಿಂಪಲ್ ಮತ್ತು ತುಂಬಾ ಯೂಸ್ಫುಲ್ಲು. ಡೈಲಿ ಡೈಲಿ ನಾವು ಓಡಾಡಬೇಕಾದ್ರೆ ಒಂದು ಸ್ವಲ್ಪ ಕ್ಯಾಶು ಮತ್ತು ಚಾವಿ, ಮೊಬೈಲು ಇದನ್ನೆಲ್ಲ ಹಾಕೊಂಡು ಹೋಗೋಕ್ಕೆ ತುಂಬಾ ಐಡಿಯಲ್ ಆಗಿರುತ್ತೆ. ಸೊ ಇಲ್ಲಿ ಮೇಲ್ಗಡೆ ಸ್ಟಿಚ್ಚು ಕಾಣಿಸ್ಬಾರ್ದು ಅಂತೇಳಿ ಬೇಕಿದ್ರೆ ಈ ಥರ ಬಟನ್ಸ್ ಎಲ್ಲ ಹಾಕ್ಕೊಂಡು ನೀವು ಡೆಕೋರೇಟ್ ಮಾಡ್ಕೊಳ್ಬಹುದು. ಇಲ್ಲದೇ ಇದ್ದರೆ ಪರವಾಗಿಲ್ಲ ಅಂತಂದರೆ ಹಾಗೇ ಯೂಸ್ ಮಾಡ್ಕೊಳ್ಬೋದು. ಇದು ಕಂಪ್ಲೀಟ್ಲಿ ಆಪ್ಷನಲ್ಲು. ಸೊ ಇವಾಗ ನೋಡಿ, ಸುಂದರವಾದಂಥ ಜಸ್ಟ್ ಒಂದು ಚಿಕ್ಕ ಪೀಸ್ ಬಟ್ಟೆಯಿಂದ ಒಂದು ಸ್ಲಿಂಗ್ ಬ್ಯಾಗೇ ರೆಡಿ ಆಯಿತು. ಈ ಥರದ್ದನ್ನೆಲ್ಲ ಮಾಡಿ ನೀವು ಸೇಲ್ ಕೂಡ ಮಾಡ್ಬೋದು ಅಥವಾ ನಿಮ್ಮ ಮನೆಗೆ ಬರೋರಿಗೆ ಗಿಫ್ಟಾಗಿ ಕೂಡ ಕೊಡಬಹುದು. ಮತ್ತು ಕಣ್ ಫ್ಯಾಬ್ರಿಕ್ ಬಳಸಿರೋದ್ರಿಂದ ಸ್ವಲ್ಪ ನೀವು ಜಾಸ್ತಿ ರೇಟ್ ಹೇಳಿದರೂ ಕೂಡ ತೊಂದರೆ ಇಲ್ಲ, ಯಾಕಂದರೆ ಇದು ಬಟ್ಟೆಗೇ ಕಾಸ್ಟ್ಲಿ ಇರುತ್ತಲ್ವ, ಹಾಗಾಗಿ ಲುಕ್ ವೈಸ್ ಕೂಡ ಚೆನ್ನಾಗಿದೆ, ಟ್ರೆಂಡಿ ಆಗಿದೆ. ನೋಡಿ, ಈ ಥರ ರೆಡಿ ಆಯಿತು. ನೀವು ಕೂಡ ಮಾಡ್ಕೊಳ್ಳಿ ನಿಮ್ಮ ಹತ್ರ ಕಣ್ ಫ್ಯಾಬ್ರಿಕ್ ಇದ್ದರೆ.
ಇವತ್ತು ನೋಡಿದಂಥ 3 ಪ್ರಾಡಕ್ಟ್ಸಲ್ಲಿ ನಿಮಗೆ ಯಾವ ಪ್ರಾಡಕ್ಟ್ ಜಾಸ್ತಿ ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೊಂದು ಹೊಸ ವೀಡಿಯೋದೊಡನೆ. ಧನ್ಯವಾದಗಳು. Thank you for watching.